ಜೋರಾಗ್ತಾ ಇದೆ R S S versus Priyank Kharge ಸಮರ. priyank kharge ಕ್ಷೇತ್ರವನ್ನು R S S target ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಎಲ್ಲರ ಚಿತ್ತ ನವೆಂಬರ್ ಎರಡರ ಚಿತ್ತಾಪುರ ಕಾರ್ಯಕ್ರಮದತ್ತ ನೆಟ್ಟಿದೆ. ಇದೀಗ ನವೆಂಬರ್ ಎರಡರಂದು ದೊಡ್ಡ ಮಟ್ಟದಲ್ಲಿ ಪಥಸಂಚಲನ ಮಾಡಬೇಕು ಅಂತೇಳಿ R S S ಒಂದು ಕಡೆ ಪ್ಲಾನ್ ಮಾಡಿಕೊಂಡಿದೆ. ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಕಾರ್ಯಕರ್ತರನ್ನ ಅಲ್ಲಿ ಸೇರಿಸುವಂತಹ ಸಾಧ್ಯತೆ ಇದೆ. ಆದರೆ ಪಥಸಂಚಲನಕ್ಕೆ ಅನುಮತಿ ಸಿಗೋದೇ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಅನುಮತಿ ಸಿಗದೇ ಇದ್ದರೆ ಪಥಸಂಚಲನ ಮಾಡೋಕ್ಕೆ ಬರಲ್ಲ. ಆಗ ಅಕಸ್ಮಾತ್ ಅನುಮತಿ ರಹಿತವಾಗಿಯೂ ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೊರಟಾಗ ಒಂದಷ್ಟು ಘರ್ಷಣೆ ಆಗಬಹುದಲ್ಲಿ. ಸರ್ಕಾರ ಮತ್ತು R S S ನಡುವೆ ಅಂತ ಘರ್ಷಣೆ ನಡೀಬಹುದು. ಸರ್ಕಾರ ಅದು ನಥಿಂಗ್ ಬಟ್ ಪೊಲೀಸ್ ಪೊಲೀಸ್ ವ್ಯವಸ್ಥೆ ಮತ್ತು R S S ಕಾರ್ಯಕರ್ತರ ನಡುವೆ ಒಂದಷ್ಟು ಘರ್ಷಣೆ ಆಗಬಹುದು. ಅನುಮತಿ ಸಿಕ್ಕರೆ ಬೇರೆ ವಿಚಾರ. priyank kharge ಅವರಿಗೆ ಪ್ರತಿಷ್ಠೆಯ ಪ್ರಶ್ನೆ ಕೂಡ ಹೌದಿದ್ದು. ಅವರೀಗ ಖಾಸಗಿ ಸಂಘ ಸಂಸ್ಥೆಗಳು ಯಾರೇ ಇದ್ದರೂ ಅನುಮತಿ ಪಡೆಯದೆ ಸರ್ಕಾರಿ ಜಾಗವನ್ನು, ಸಾರ್ವಜನಿಕ ಜಾಗವನ್ನು ಬಳಸಿಕೊಳ್ಳಬಾರ್ದು. ಶಾಲೆ ಇದೆಯೋ, ರಸ್ತೆ ಇದೆಯೋ, ಇನ್ನೊಂದು ಪಾರ್ಕ್ ಇದೆಯೋ, ಮತ್ತೊಂದು ಇದೆಯೋ ಬೇರೆ ವಿಚಾರ. ಅಂಥ ಜಾಗಗಳಲ್ಲಿ ಖಾಸಗಿಯವರಿಗೆ ಏನು ಕೆಲಸ, ಅದು ಮಾಡಬಾರ್ದು, ಅನುಮತಿ ತಗೊಳ್ಳಿ ಅಂತೇಳಿ priyank kharge ಅವರ ವರಸೆ ಮತ್ತು ವರಾತ. ಸೊ ಇದರ ನಡುವೆ R S S ಪಥಸಂಚಲನಕ್ಕೆ ಏನು ಮಾಡ್ತಾರೆ ಇದೀಗ ಆರ್ ಎಸ್ ಎಸ್ನವರು ಗೊತ್ತಿಲ್ಲ. ಅನುಮತಿ ಸಿಗೋದೇ ಅನುಮಾನ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ದಲಿತ ಸಂಘಟನೆಗಳ ಕಡೆಯಿಂದ R S S target ಆಗಿದೆ. ಇಲ್ಲಿ ದಲಿತ ಸಂಘಟನೆಗಳು ಕೂಡ ಅವತ್ತೇ ಬೃಹತ್ ಸ ಪಥ ಪಥಸಂಚಲನ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಯಾವ ದಿನ R S S ಪಥಸಂಚಲನ ಇದೆಯೋ ಅವತ್ತೇ ದಲಿತ ಸಂಘಟನೆಗಳ ಕಡೆಯಿಂದನೂ ಕೂಡ ನಾವು ಅವತ್ತೊಂದು ಪಥಸಂಚಲನ ಮಾಡ್ತೀವಿ ಅಂತ ಪ್ಲಾನ್ ಮಾಡಿಕೊಂಡಿದ್ದಾರೆ. ಪಥಸಂಚಲನಕ್ಕೆ ಅನುಮತಿಯನ್ನು ಕೋರಿ ದಲಿತ ಸಂಘಟನೆಗಳು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಯಾರಿಗೂ ಅನುಮತಿ ಸಿಗದಂತೆ ಮಾಡುವುದಕ್ಕೆ ದಲಿತ ಸಂಘಟನೆಗಳ ಪ್ಲಾನ್ ಇದೆಯಾ ಇಲ್ಲಿ? ದಲಿತ ಸಂಘಟನೆಗಳನ್ನು ಇದೀಗ ಸಚಿವರ ಕಡೆಯಿಂದ ಬರ್ತಾ ಇದ್ದಾರಾ ಅಥವಾ ಸಚಿವರ ಪರವಾಗಿ ಸಚಿವರಿಗೆ ಗೊತ್ತಿಲ್ಲದೆ ನಿಂತ್ಕೊಳ್ತಾ ಇದ್ದಾರಾ ಗೊತ್ತಿಲ್ಲ. ಚಿತ್ತಾಪುರದಲ್ಲಿ ಸಂಘರ್ಷದ ವಾತಾವರಣ ಇದೀಗ ನಿರ್ಮಾಣವಾಗ್ತಿದ್ಯಾ ಅಂತ ಒಂದು ಅನುಮಾನ ಇದೆ. ತಿಳಿಸ್ಕೊಳ್ಳೋಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಅವತ್ತೇ ದಲಿತ ಸಂಘಟನೆಗಳ ಪಥಸಂಚಲನಕ್ಕೆ ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ ಮುಂಚೆ ಪ್ರಸ್ತಾಪನೆ ಇರಲಿಲ್ಲ, ಆರ್ ಎಸ್ ಎಸ್ದು ಮಾತ್ರ ಇತ್ತು. ಆರ್ ಎಸ್ ಎಸ್ಗೆ ಟಾಂಟ್ ಕೊಡಬೇಕು, ನೋಡ್ರಪ್ಪ ನಾವು ದಲಿತ ಸಂಘಟನೆಗಳಿಗೂ ಅನುಮತಿ ಕೊಡಲಿಲ್ಲ, ನಿಮಗೂ ನಾವು ಅನುಮತಿ ಕೊಡ್ತಾ ಇಲ್ಲ ಎಂಬಲ್ಲಿಗೆ ವಿಷಯ ಮುಗಿದು ಹೋಗ್ಬಿಡುತ್ತಾ? ಅಥವಾ ಪ್ಲಾ ನಾನು ಒಬ್ಬರಿಗೆ ಅನುಮತಿ ಕೊಟ್ಟು ಒಬ್ರಿಗೆ ಅನುಮತಿ ಕೊಡದೇ ಇದ್ದರೆ ಅದು ಸಂಘರ್ಷಕ್ಕೆ ಕಾರಣವಾಗಬಹುದಾ? ಮತ್ತು ಇಡೀ ವಿಚಾರದಲ್ಲಿ priyank kharge ಒಬ್ಬಂಟಿಯಾಗಿದ್ದಾರಾ ಅಂತ.
ರಮಾಕಾಂತ್, R S S ಮತ್ತೆ priyank kharge ಅವರ ಸಮರದಲ್ಲಿ ಈಗ priyank kharge ಏಕಾಂಗಿ ಆಗ್ತಾ ಇದ್ದಾರೆ. ಯಾಕೆಂದ್ರೆ ಶಿವರಾಜ್ ತಂಗಡಗಿ ಇರ್ಬೋದು, ಸಂತೋಷ್ ಲಾಡ್ ಹಾಗೆ ಮುಖ್ಯಮಂತ್ರಿಗಳು ಹೊರತುಪಡಿಸಿದ್ರೆ ಬೇರೆಯವರು ಈ ಸಂಘ ಪರಿವಾರದ ವಿಚಾರದಲ್ಲಿ ಯಾರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇಲ್ಲ. ಪರ ಇರಬಹುದು ಅಥವಾ ವಿರುದ್ಧವಾಗಿರ್ಬೋದು. ಸೊ ಯಾರು ಹೇಳಿಕೆಗಳನ್ನ ಕೊಡ್ತಾ ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ. ಇದು priyank kharge ಅವ್ರಿಗೆ ಒಂದು ಕಡೆ ಹಿನ್ನಡೆಯಾದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಅವರ ನಿವಾಸಕ್ಕೆ ಭೇಟಿಯನ್ನ ಕೊಡ್ತಾರೆ ಮೊನ್ನೆ. ಆ ಸಂದರ್ಭದಲ್ಲಿ ಅವರು ಭೇಟಿಯನ್ನ ಮಾಡಿದಾಗ ಅವರ ಜೊತೆ ಚರ್ಚೆಯನ್ನ ಮಾಡ್ತಾರೆ. ಆಗ priyank kharge ಅವರ ಬೆಂಬಲಕ್ಕೆ ನೀವು ನಿಲ್ಲಬೇಕು, ಅವರಿಗೆ ಬೆದರಿಕೆಗಳು ಬರ್ತಾ ಇದೆ, ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು, ಹೈಕಮಾಂಡ್ ಮಟ್ಟದಲ್ಲೇ ರಾಹುಲ್ ಗಾಂಧಿ ಅವರಿಂದಲೇ ಈ ಸೂಚನೆ ಬಂದಿದೆ ಅನ್ನುವಂಥ ಮಾತನ್ನ ಡಿ ಕೆ ಶಿವಕುಮಾರ್ ಅವರ ಮುಂದೆ ಹೇಳ್ತಾರೆ. ಆದರೆ ಡಿ ಕೆ ಶಿವಕುಮಾರ್ ಆ ಮಾತನ್ನ ಹೇಳಿದ ನಂತರ ಕೂಡ ಈ ವಿಚಾರದಲ್ಲಿ ಎಲ್ಲೂ ಕೂಡ ತುಟಿ ಬಿಚ್ಚುತ್ತಾ ಇಲ್ಲ. ಆರ್ ಎಸ್ ಎಸ್ ಬಗ್ಗೆ ಎಲ್ಲೂ ಕೂಡ ಹೇಳಿಕೆಗಳನ್ನ ಕೊಡ್ತಾ ಇಲ್ಲ. ಪ್ರಶ್ನೆಗಳು ಎದುರಾದಂತಹ ಸಂದರ್ಭದಲ್ಲೂ ಕೂಡ ಅವರು ಸೈಲೆಂಟ್ ಆಗಿ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಈ ಒಂದು ವಿಚಾರವನ್ನ ಗಮನಿಸಿದಾಗ ಬಹುತೇಕ ಸಚಿವರಿರ್ಬೋದು, ಶಾಸಕರಿರ್ಬೋದು priyank kharge ಅವರ ಬೆಂಬಲಕ್ಕೆ ನಿಲ್ತಾ ಇಲ್ಲ. ಇದು priyank kharge ಅವರಿಗೆ ಒಂದು ಕಡೆ ಹಿನ್ನಡೆ ಆಗ್ತಾ ಇದೆ. ಮತ್ತೊಂದು ಕಡೆ ಸಂಘ ಪರಿವಾರ priyank kharge ಅವರನ್ನ ಸಂಪೂರ್ಣವಾಗಿ ಟಾರ್ಗೆಟ್ ಮಾಡಿದೆ ಅನ್ನುವಂಥದ್ದನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಅವರ ಸ್ವಕ್ಷೇತ್ರ ಚಿತ್ತಾಪುರವನ್ನ ಟಾರ್ಗೆಟ್ ಮಾಡಿ ಮುಂದೆ ಅವರ ರಾಜಕೀಯ ಭವಿಷ್ಯದ ಮೇಲೂ ಕೂಡ ಹೊಡೆತವನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚಿತ್ತಾಪುರದಲ್ಲೇ ಪಥಸಂಚಲನವನ್ನ ಮಾಡಬೇಕು ಅಂತೇಳಿ ಪಟ್ಟನ್ನ ಹಿಡಿದಿದೆ. ಹಿಂದೆ ಹತ್ತೊಂಬತ್ತರಂದು ಆ ಪಥಸಂಚಲನ ನಡಿಬೇಕಾಗಿತ್ತು. ಆದ್ರೆ ಅವತ್ತೇ ದಲಿತ ಸಂಘಟನೆಗಳು, ದಲಿತ ಪ್ಯಾಂಥರ್ಸು ಸಂಘ ಒಂದು ಮನವಿಯನ್ನ ಸಲ್ಲಿಕೆ ಮಾಡುತ್ತೆ, ನಮಗೂ ಕೂಡ ಅಲ್ಲಿ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ. ಸೊ ಈ ಗೊಂದಲಗಳ ಹಿನ್ನೆಲೆಯಲ್ಲಿ ಅವರು ಅನುಮತಿಯನ್ನ ಕೇಳಿಲ್ಲ ಅನ್ನುವಂಥ ಕಾರಣಕ್ಕೆ ಅವತ್ತು ಸಂಘ ಪರಿವಾರದ ಪಥಸಂಚಲನಕ್ಕೆ ತಹಸೀಲ್ದಾರ್ ಅವರು ಅನುಮತಿಯನ್ನ ಕೊಡೋದಿಲ್ಲ, ನಿರಾಕರಣೆಯನ್ನ ಮಾಡ್ತಾರೆ. ಆನಂತರ ಕೋರ್ಟ್ ಮೆಟ್ಟಿಲನ್ನ ಹೇರಬೇಕಾಗತ್ತೆ. ಕೋರ್ಟು ನವೆಂಬರ್ ಎರಡರಂದು ನೀವು ಪಥಸಂಚಲನವನ್ನ ಮಾಡಬಹುದು ಅನ್ನುವಂಥ ಮಾತನ್ನ, ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತೆ. ಹಾಗಾಗಿ ನವೆಂಬರ್ ಎರಡರಂದು ಪಥಸಂಚಲನವನ್ನ ಬಹುದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ಆರ್ ಎಸ್ ಎಸ್ ಮತ್ತೆ ಬಿಜೆಪಿ ನಾಯಕರಿಗಾಗಲೇ ರೂಪುರೇಷೆಗಳನ್ನ ಸಿದ್ಧಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಅದಕ್ಕೆ ತದ್ವಿರುದ್ಧವಾಗಿ ದಲಿತ ಸಂಘಟನೆಗಳು ಕೂಡ ಈಗ ಮುಂಚೂಣಿಗೆ ಬರ್ತಾ ಇದೆ. ಅವರು ಕೂಡ ಮೇಲ್ಮೇಲೆ ಮನವಿಗಳನ್ನ ಹಾಕ್ತಾ ಇದ್ದಾರೆ. ಬೇರೆ ಬೇರೆ ಸಂಘಟನೆಗಳು ಇವತ್ತು ದಲಿತ ಸಂಘರ್ಷ ಸಮಿತಿ ಇರ್ಬೋದು, ದಲಿತ ಪ್ಯಾಂಥರ್ಸ್ ಸಮಿತಿ ಇರ್ಬೋದು, ಹಾಗೆ ದಲಿತ ಸಂಘಟನೆಗಳು ಇವತ್ತು ಚಿತ್ತಾಪುರದಲ್ಲಿ ನಮಗೂ ಕೂಡ ಪಥಸಂಚಲನವನ್ನ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೇಳಿ ಏನು ನವೆಂಬರ್ ಎರಡರಂದು ಬಿಜೆಪಿ ನಾಯಕರು ಕೇಳಿದ್ದಾರೆ, ಸಂಘ ಪರಿವಾರದ ನಾಯಕರು.
Okay,
ಅದೇ ಸಂದರ್ಭದಲ್ಲೇ ಇವರು ಕೂಡ ಮೇಲ್ಮೇಲೆ ಮನವಿಗಳನ್ನ ಹಾಕೋದಕ್ಕೆ ಈಗ ಹೊರಟಿದ್ದಾರೆ. ಅಂದ್ರೆ ಯಾರಿಗೂ ಕೂಡ ಅಲ್ಲಿ ಅವಕಾಶ ಸಿಗಬಾರ್ದು, ಎಲ್ಲರೂ ಕೂಡ ಬರ್ತಾ ಇದ್ದಾರೆ, ಎಲ್ಲರೂ ಕೂಡ ಅನುಮತಿ ಕೇಳಿದ್ದಾರೆ, ಹಾಗಾಗಿ ನಾವು ಕೊಡೋದಕ್ಕೆ ಬರೋದಿಲ್ಲ ಅಂತೇಳಿ ಅವತ್ತಿನ ಸಂದರ್ಭದಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇದನ್ನ ನಿರಾಕರಣೆ ಮಾಡುವಂತಹ ದೃಷ್ಟಿಯಲ್ಲಿ ಪ್ರಯತ್ನಗಳು ನಡೀತಾ ಇದೆ. ಸೊ ಅಲ್ಲಿ ಅವರಿಗೆ ಇನ್ನೂ ಮತ್ತಷ್ಟು ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ. ರಮಾಕಾಂತ್.
thank you Shivakumar Johalli.